ಇದಕ್ಕೆ ಮೂರನೇ ನಾಲ್ಕನೇ ಬಾರಿ.
ಅಲ್ಲ, ನೋಟಿಸ್ ಇಶ್ಯೂ ಮಾಡಿರ್ಲಿಲ್ಲ ನಿಮಗೆ?
ಇಲ್ಲ, ನೋಟಿಸ್ ಇಶ್ಯೂ ಮಾಡಿಲ್ಲ.
ಮಾಡಿದ್ವಿ ಅವ್ರ ಗಮನ.
ಅಲ್ಲಲ್ಲ, ಇದೇ ಮೂಲ ಮೂಲ ಹೇಳ್ಬಿಡ್ತೀವಿ, ಮೂಲ ಮುಖ್ಯ.
ಹೇಳಿ ಹೇಳಿ ಏನು?
ನೂರಾರು ವರ್ಷದ ನೂರಾರು ಎಕರೆ ಜೀರಾಯಿತಿ ಕಸುಮಿನಿಂದ ಬಂದಂಥ ವಂಶ ನಾನು. ಜೆ ಜಾವರಪ್ಪ ಸನ್ನಪ್ ಜಾವರಯ್ಯ ಬ್ರಾಕೆಟ್ ಜಾವರನಾಯಕನ ಮಗ. ಇವರೆಲ್ಲ ನಮ್ಮ ಪೂರ್ವಜರು ಅಂತ ನಮ್ಮ ತಂದೆಯಿಂದ ನನಗೆ ತಿಳಿದಿದ್ದೇನೆ.
ಪೂರ್ವಜರು
ಕಾನೂನಿನಲ್ಲಿ ರಾಷ್ಟ್ರಪತಿಯರು ಬಂದರು ಒಂದು ಅಡಿ ಮುಟ್ಟಂಗಿಲ್ಲ. ಆ ಕಾನೂನು ಸೇರಿರೋಂಥ ದಾಖಲೆ ತೋರ್ತೀನಿ ದಾಖಲೆ.
ಮತ್ತೆ ಈಗ ತೆಗೆದಾಕ್ಬಿಟ್ರಲ್ಲ.
ರಾಷ್ಟ್ರಪತಿಯವರು ಬಂದು ಆ ಹಕ್ಕು ಇದು ಬೇಡ ಅಂತ ಕ್ಯಾನ್ಸಲ್ ಮಾಡಿದಾಗ ಮಾತ್ರ ಇನ್ನು ಭೂಮಾಲೀಕತ್ವ ಶುರುವಾಗೋದು. ಇಲ್ಲ ಅಂದರೆ ಒಬ್ಬ ಗ್ರಾಮಲಿಕಿಗ ಬಂದು ಆ ಸವಿನ್ಯ ದಾಖಲೆ ಇದೆಯಲ್ಲ, ಗುತ್ತಿಗೆ ದಾಖಲೆ, ಇಲ್ಲಿ ಬರ್ತೀನಿ. ನೂರಾರು ವರ್ಷದಿಂದ ನೂರಾರು ಎಕರೆ ಜೀರಾಯಿತಿ ಕಸುಮಿನಿಂದ ಬಂದಂಥ ನಾನು ವಂಶ 1977ರಿಂದ ಇವತ್ತಿನೂರು 12 ವರ್ಷದ ಹುಡುಗನಿಂದ ಇವತ್ತಿನವರೆಗೂ ಸ್ವಾಧೀನ ಹೊಂದಿ ಸಾಗುವಳಿ ಮಾಡ್ತಿರುವ ನನಗೆ ಸುಬ್ಬಯ್ಯ, ಕೃಷ್ಣಯ್ಯ ಇಂಥವರು ವ್ಯವಸಾಯ ಮಾಡ್ಕೊಂಡು ಬಂದಿರೋದು ನೂರಾರು ವರ್ಷದಿಂದ ನೂರಾರು ಎಕರೆ ಜಮೀನ. ಅವರ ಸ್ವಾಧೀನದಲ್ಲಿ ಇದ್ದಂಥ ಭೂಮಿ, ಕೃಷಿ ಭೂಮಿ ನನ್ನ ಸ್ವಾಧೀನಕ್ಕೆ 1977ರಿಂದ 12 ವರ್ಷದ ಮಗಿನಿಂದ ಜೋಳ ಅಕ್ಕಿ ಎದುರಿಸಕ್ಕೆ ಅಂತ ಕಳಿಸಿದ್ದು ನನ್ನ. ಜೋಳ ಬೆಳೀತಾರಲ್ಲ, ಅದನ್ನ ಹಕ್ಕಿ ಎದುರಿಸುವಂತ ಕಳಿಸಿದ್ದು 12 ವರ್ಷದ ಹುಡುಗನಲ್ಲಿ ನಮ್ಮ ತಂದೆ ಇಲ್ಲಿಗೆ ಬಿಟ್ಕೊಂಡಿದ್ದು. 12 ವರ್ಷದ ಹುಡುಗನಿಂದ ಹಿಡಿದು ಇವತ್ತು 65 ವರ್ಷ ಇಲ್ಲಿ ಸ್ವಾಧೀನ ಇದ್ದು ಸಾಗುವಳಿ ಮಾಡ್ತಾ ಇರುವ ನನಗೆ ಪೂರ್ವಾರ್ಜಿತವಾಗಿ ಬಂದು ಉಳುವವನೇ ಭೂಮಿ ಒಡೆಯ ಕಾನೂನು, ಗುತ್ತಿಗೆ ಕಾನೂನಿಗೆ ಮಂಡ ಉರುಪು ಮಂಡ ಬ್ರಾಕೆಟ್ ಮಂಡನಾಯಕ ಅನ್ನೋರ ಹೆಸರಿನಲ್ಲಿ, ನಮ್ಮ ಪೂರ್ವಜರ ಹೆಸರಿನಲ್ಲಿ ನಮೂದಾಗಿದೆ.
ಒಟ್ಟು ಪೂರ್ವಾರ್ಜಿತ ಆಸ್ತಿ ನಿಮ್ಮ.
ಯಾವುದು? ಉಳುವನೆ ಭೂಮಿ ಒಡೆಯ ಕಾನೂನು, ಗುತ್ತಿಗೆ ಗುತ್ತಿಗೆ ಪಾಣಿಯಾಗಿದೆ.
ಆಯ್ತು, ಇದು ಮಾಡ್ಕೊಂಡ್ರಲ್ಲ ಆ ಟೈಮ್.
ಆ ಗುತ್ತಿಗೆ ಪಾಣಿಯಾಗಿದೆ. ಆ ಗುತ್ತಿಗೆ ಪಾಣಿಯ ಆಧಾರದ ಮೇಲೆ ಯಾರು ಉಳುಮೆ ಮಾಡ್ತಾರೋ ಅವನು ಪಟ್ಟ ಹೊಡಿ ಅಂತ ಕಾನೂನು ಸುಧಾರಣೆ ಅದು. ಉಳುವನೆ ಭೂಮಿ ಒಡೆಯ ಕಾನೂನು, ಗುತ್ತಿಗೆ ಕಾನೂನು ಸುಧಾರಣೆ ಅಂತ ಕಾನೂನು ಸುಧಾರಣೆಗೆ ನಾನು ಅರ್ಹ. ಸ್ವಾಧೀನ ಇದ್ದು ಇವತ್ತಿನ ಅರ್ಹ. ಆ ಅರ್ಹತೆಯ ಪತ್ರವನ್ನ ಇಟ್ಕೊಂಡು ನಾನು ಕೂತಿದ್ದೀನಿ, ಗುತ್ತಿಗೆ ಪಾಣಿಯನ್ನ. ಆಗ ಇವರು 2000ದಲ್ಲಿ, 2000ಕ್ಕಿಂತ ಮುಂಚೆ ರೋಡ್ ಮಾಡುವಾಗ ಮಟ್ಟುವಾಗ ನಮಸ್ಕಾರ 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 ಮೂಡ ನನ್ನ ಜಮೀನಲ್ಲಿ ಕೃಷಿ ಮಾಡ್ತಾ ಕೂತಿರ್ಬೇಕಾರೆ ನಮಸ್ಕಾರ ಹೊಡೆದು ಕೈ ಮುಗಿದು ಇದನ್ನು ರೋಡ್ ಇಸ್ಕೊಂಡ್ರು. ಆಗ ಯಾರ್ಯಾರು ಆಗೋರ್ದು ಬಿಡ್ರಿ, ಹಿಂಗೆ ಕೊಟ್ಬಿಡ್ರಿ ಒಂದು ರೋಡ್ ತಾನೇ, ಏನು 10 ಎಕರೆ ಜಮೀನಲ್ಲಿ ರೋಡ್ ಕೊಟ್ರಿ ಏನು ಅಂತ 80ರಲ್ಲಿ ಗುದ್ಲಿ ಕೂಡ ಕಿತ್ ಮಡಗಿದೆ ರೋಡ್ ಮಾಡುವಾಗ ನಮ್ಮ ಆರ್ಡರ್ ಇಲ್ಲದೆ ನಮಗೆ.
ಎಷ್ಟು ಎಕರೆ ಜಮೀನು ಇತ್ತು ಇಲ್ಲಿ?
ನೂರಾರು ವರ್ಷದಿಂದ ನೂರಾರು ಎಕರೆ ಕೃಷಿ ಭೂಮಿ ಜಮೀನು, ನೂರಾರು ವರ್ಷದಿಂದ ನೂರಾರು ಎಕರೆ ಇನ್ಕಲ್ಗೆ ಗಡಿಗೆ ಸೇರಿದಂತ.
ಹೇಳಿ ಸ್ವಾಮಿ, ನಿಮ್ದು ಎಷ್ಟಿತ್ತು? ಎಷ್ಟು?
ನನ್ನ ಸ್ವಾಧೀನದಲ್ಲಿ 10 ಎಕರೆ.
ಸರ್ವೆ ನಂಬರ್ ಎಷ್ಟು?
264.
264.
Survey number. ಈ ಗುತ್ತಿಗೆ ಕಾನೂನು ಪ್ರಕಾರ ಯಾವಾಗ ಲೋಕಕ್ಕೆ ಎತ್ತಿಡಿದಾಗ ಪರಿಹಾರವನ್ನು ಪಡ್ಕೋ, ಹಕ್ಕನ್ನಾರು ಪಡ್ಕೋಬಹುದು, ರೈಟ್ಸ್ ಗುತ್ತಿಗೆ ಕಾನೂನು ಮೂಲಕ. ಉಳುವನೆ ಭೂಮಿ ಒಡೆಯ ಅಂಡರ್ಟೇಕಿಂಗ್ ನಲ್ಲಿ ನೀನು ಮಾಲೀಕತ್ವ ಪಡ್ಕೊ ಅಂತೇಳಿ, ಪರಿಹಾರನವ್ರು ಪಡ್ಕೊ ಅಂತೇಳಿ ನನಗೆ ಆರ್ಡರ್ ಮಾಡಿದ್ರು 2000ದಲ್ಲಿ. ಆ ಕಾಪಿ ತೆಗೆದು ಸರ್ಕಾರ ಕೊಟ್ಟೆ, ಅಕ್ಕೊಮಿಟೇಷನ್ ಓಡಿಸಿ ನನಗೆ ಅಂತ. ಅಕ್ಕೊಮಿಟೇಷನ್ ಕೊಡಿಸಿ ಅಂತ ಓಡಿಸಿ
ಸರಿ ಸರಿ ಸರಿ. ಅವೆಲ್ಲ
ಚೀಫ್ ಮಿನಿಸ್ಟರ್ ಸೈನ್ ಮಾಡಿ ತಗೊಂಡಿದ್ದಾರೆ ನನ್ನ ಲೆಟರ್ನ. ಚೀಫ್ ಮಿನಿಸ್ಟರ್ ಬಂದು ನ್ಯಾಯ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ 2000ದಲ್ಲಿ. ಇನ್ನೂ ಬಂದಿಲ್ಲ, ಅವ್ರು ಕಾಯ್ತಾ ಕೂತಿದ್ದೀನಿ.